ಥರ ಇದೆ. ಒಂದು ಮಿಡ್ಲಲ್ಲಿ ಡಿಸೈನ್ ನೋಡಿ, ಈ ಥರ ತುಂಬ ಚೆನ್ನಾಗಿದೆ. ಓವರ್ ಆಲ್ ಈ ಡಿಸೈನ್ ಕೂಡ ನನಗೆ ತುಂಬ ಇಷ್ಟ ಆಗಿದೆ. ಸೊ ಸ್ಯಾರಿ ಕೂಡ ರೆಡ್ ಕಲರೇ. ಸ್ಯಾರಿ ಬಂದ್ಬಿಟ್ಟು ರೆಡ್ ಕಲರು. ಸ್ಲೀವ್ಸ್ ತುಂಬಾ ಇಷ್ಟ ಆಗಿದೆ. ಆರೆಂಜ್ ಅಲ್ಲಿ ಸ್ವಲ್ಪ ಗೋಲ್ಡನ್ ಡಿಸೈನ್ ಇದೆ. ಬ್ಯಾಕ್ ಸೈಡ್ಗೆ ಪೋನಿ ಬಟನ್ ಇಟ್ಕೊಂಡು ಈ ತರ ಡಿಸೈನ್ ಮಾಡಿ ನೋಡಿ. You cut ಕೊಟ್ಟು ಮಿಡ್ಲಲ್ಲಿ ಒಂದು ಬೋ ಡಿಸೈನ್. ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಇನ್ನೊಂದಿಷ್ಟು ನನ್ನ ಬ್ಲೌಸ್ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಪಾರ್ಟ್ 1ನಲ್ಲಿ ನಾನೇ ಸ್ಟಿಚ್ ಮಾಡಿರುವಂತಹ ನನ್ನದೇ ಬ್ಲೌಸ್ ಡಿಸೈನ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದನ್ನು ಪಾರ್ಟ್ 1 ಅಂತ ಮಾಡಿದ್ದೆ. ಅಂದರೆ ಎಲ್ಲ ಬ್ಲೌಸ್ ಡಿಸೈನನ್ನು ಒಂದೇ ವಿಡಿಯೋದಲ್ಲಿ ಹಾಕಿಬಿಟ್ರೆ ವಿಡಿಯೋ ಕೂಡ ಲೆಂತಿ ಆಗುತ್ತೆ, ಆಮೇಲೆ ನಮಗೂ ಕೂಡ ನೋಡೋಕ್ಕೆ ಬೋರ್ ಆಗುತ್ತೆ. ಹಾಗಾಗಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಈ ಥರ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಆಲ್ರೆಡಿ ಪಾರ್ಟ್ 1 ವಿಡಿಯೋದಲ್ಲಿ ಒಂದಿಷ್ಟು ಬ್ಲೌಸ್ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ವಿಡಿಯೋ ಕೂಡ ನಿಮಗೂ ಇಷ್ಟ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಾರ್ಟ್ 2 ಅಲ್ಲಿ ಉಳಿದಿರುವಂತಹ ಇನ್ನೊಂದಿಷ್ಟು ಬ್ಲೌಸ್ ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಬ್ಲೌಸ್ ಡಿಸೈನ್ಸ್ ಆ್ಯಕ್ಚುಲಿ ನಾನು ಡಿಸೈನ್ ಮಾಡಿರುವಂಥದ್ದಲ್ಲ, ಬ್ಲೌಸ್ ನಂದೇನೆ, ಬಟ್ ಡಿಸೈನ್ ಮಾಡಿರೋದು ನಾನು ಹೊರಗಡೆ ಔಟ್ಸೈಡ್ ಕೊಟ್ಟು ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಕೆಲವೊಂದು ಬ್ಲೌಸ್ ಡಿಸೈನ್ಸನ್ನು ನಾನು ಬ್ಯಾಂಗ್ಳೂರಲ್ಲಿ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಇನ್ನೊಂದಿಷ್ಟು ಬ್ಲೌಸ್ ಡಿಸೈನ್ಸನ್ನು ನಾನು ಹೊರಗಡೆ ಇಲ್ಲಿ ನಮ್ಮ ಊರಲ್ಲೇ ಸ್ಟಿಚಿಂಗಿಗೆ ಕೊಟ್ಟಿದ್ದೆ. ಓವರಾಲ್ ಎಲ್ಲ ಡಿಸೈನ್ಸ್ ಚೆನ್ನಾಗಿದೆ. ಕೆಲವೊಂದು ನಾನೇ ಡಿಸೈನ್ ಹೇಳಿರೋದಿದೆ, ಕೆಲವೊಂದು ಅವರ ಚಾಯ್ಸಿಗೆ ಬಿಟ್ಟಿದ್ದು ಇದೆ. ಯಾವ ಥರ ಬ್ಲೌಸ್ ಡಿಸೈನ್ಸ್ ಇದೆ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಟೈಮ್ ವೇಸ್ಟ್ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಆಲ್ರೆಡಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ಮೊದಲಿಗೆ ಹೇಳಿದ ಹಾಗೆ ಇಲ್ಲೊಂದಿಷ್ಟು ಬ್ಲೌಸ್ ಡಿಸೈನ್ಸನ್ನು ಎತ್ತಿಟ್ಟಿದ್ದೀನಿ. ಇದು ನಾನು ಸ್ಟಿಚ್ ಮಾಡಿರುವಂಥದ್ದಲ್ಲ, ಔಟ್ಸೈಡ್ ಕೊಟ್ಟಿರೋದು, ಬಟ್ ಬ್ಲೌಸಸ್ ಮಾತ್ರ ನಂದೇನೆ. ಬನ್ನಿ ಯಾವ್ಯಾವ ಥರ ಡಿಸೈನ್ಸ್ ಇದೆ ಅಂತ ನೋಡ್ಕೊಂಡು ಬರೋಣ. ಫಸ್ಟ್ ಬ್ಲೌಸು ನೇವಿ ಬ್ಲೂ. ಇದು ನಾನು ಬ್ಯಾಂಗ್ಳೂರಲ್ಲಿ ಸ್ಟಿಚ್ ಮಾಡಿಸಿದ್ದು. ಒಂದು ಫೋಟೋ ನೋಡಿ ಈ ಡಿಸೈನ್ ಬೇಕು ಅಂತ ಹೇಳಿ ಸ್ಟಿಚ್ ಮಾಡಿಸಿರುವಂಥದ್ದು. ಚೆನ್ನಾಗಿದೆ ಡಿಸೈನು ನೋಡಿ, ಈ ಥರ ಇದೆ. ಒಂದು ಮಿಡ್ಲಲ್ಲಿ ಡಿಸೈನ್ ಇಟ್ಟು ಆಮೇಲೆ ಈ ಥರ ಹ್ಯಾಂಗಿಂಗ್ ಇಟ್ಕೊಂಡಿದ್ದೇನೆ ನೋಡಿ, ಈ ಥರ ಬಂದಿದೆ. ನೆಕ್ಸ್ಟ್ ಸ್ಲೀವಲ್ಲಿ puff with netted puff ಇಟ್ಟಿರೋದು. ಆಮೇಲೆ ಇಲ್ಲಿ ಪಟ್ಟಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕಿದ ಮೇಲೆ. ಈ ಥರ ಫ್ರಂಟ್ ನಾರ್ಮಲ್ ಆಗಿ you cut ಕೊಟ್ಟಿರೋದು. ಈ ಬ್ಲೌಸು ನನ್ನ ಲಾಸ್ಟ್ ಮೈದ್ನನ ವಧುಗೃಹ ಪ್ರವೇಶಕ್ಕಿಂತ ಸ್ಟಿಚ್ ಮಾಡಿರುವಂಥದ್ದು. ನಾನು ಮತ್ತು ನನ್ನ ಕೋ ಸಿಸ್ಟರು ಸೇಮ್ ಒಂದೇ ಟೈಪಿಂದು ಸಾರಿ, ಒಂದೇ ಟೈಪು ಬ್ಲೌಸ್ ಡಿಸೈನ್ಸ್, ಒಂದೇ ಟೈಪು ಮೇಕಪ್ ಮಾಡಿ ಟ್ವಿನ್ ಸಿಸ್ಟರ್ ಥರ ರೆಡಿಯಾಗಿದ್ವಿ. ಸೊ ಫೋಟೋ ಇದ್ದರೆ ನಾನು ಪಕ್ಕದಲ್ಲಿ ಅಟ್ಯಾಚ್ ಮಾಡ್ತೀನಿ. ಈ ಬ್ಲೌಸು ಹಾಕೊಂಡಾದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕಿಂದ ಬ್ಲೌಸ್ ಡಿಸೈನ್ಸ್ ಕೂಡ ಅಷ್ಟೇ ತುಂಬ ಅಟ್ರಾಕ್ಟಿವ್ ಆಗಿದೆ. Next one pink. ಈ ಬ್ಲೌಸಿಂದು ಸ್ಯಾರಿ ಕೂಡ ಪಿಂಕ್ ಕಲರು, ಬ್ಲೌಸ್ ಕೂಡ ಪಿಂಕ್ ಕಲರು. ಈ ಬ್ಲೌಸನ್ನು ನಾನು ಇಲ್ಲಿ ಊರಲ್ಲಿ ಸ್ಟಿಚ್ ಮಾಡಿಸಿರುವಂಥದ್ದು. ಇದು ಕೂಡ ಅಷ್ಟೇ, ನಾನು ಜಸ್ಟ್ ಒಂದು ಫೋಟೋ ತೋರಿಸಿ ನನಗೆ ಈ ಥರದ ಡಿಸೈನ್ ಬೇಕು ಅಂತ ಹೇಳಿ ಸ್ಟಿಚ್ ಮಾಡಿಸಿರುವಂಥದ್ದು. ನೋಡಿ, ಈ ಥರ ತುಂಬ ಚೆನ್ನಾಗಿದೆ, ಕಾಣಿಸ್ತಾ ಇದೆಯಲ್ಲ. ಸ್ಲೀವ್ ಡಿಸೈನ್ಸ್ ಏನು ಇಟ್ಕೊಂಡಿಲ್ಲ, ನಾರ್ಮಲ್ ಹಾಫ್ ಸ್ಲೀವ್ ಇಟ್ಕೊಂಡಿರೋದು. ಆಮೇಲೆ ಈ ಥರದ್ದೊಂದು ಟೈ ಇಟ್ಕೊಂಡಿದ್ದೀನಿ. ಕೆಲವೊಂದು ಸಾರಿ ನಾವು ದಪ್ಪ ಆಗ್ತೀವಿ, ಕೆಲವೊಂದು ಸಾರಿ ನಾವು ಸಣ್ಣ ಆಗ್ತೀವಿ. ಆವಾಗ ಈ ತರ ಟೈ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಬ್ಯಾಕ್ ಸೈಡಲ್ಲಿ ಇದನ್ನ ಚೆನ್ನಾಗಿ ಕಟ್ಕೊಂಡ್ರೆ ಶೋಲ್ಡರ್ ಜಾರೋದಾಗ್ಲಿ ಏನು ಪ್ರಾಬ್ಲಮ್ಸ್ ಬರಲ್ಲ. ಅದಕ್ಕೋಸ್ಕರ ನಂದು ಔಟ್ ಆಫ್ ಫ್ಯಾಷನ್ ಆದ್ರೂ ನಾನು ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗೂ ಕೂಡ ಈ ಥರ ಒಂದು ಟೈ, ಬಟ್ ಟೈಯಲ್ಲಿ ಬೇರೆ ಬೇರೆ ಡಿಸೈನ್ಸ್ ಆದಷ್ಟು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನಾನೇ ಸ್ಟಿಚ್ ಮಾಡೋದಾದರೆ ಆಬ್ವಿಯಸ್ಲಿ ನಾನು ಇಟ್ಕೊಂಡಿರ್ತೀನಿ. ಹೊರಗಡೆ ಸ್ಟಿಚಿಂಗ್ ಕೊಟ್ಟರು ಕೂಡ ಈ ಥರದ್ದೊಂದು ಟೈ ಬೇಕು ಅಂತ ಹೇಳಿ ಸ್ಟಿಚ್ ಮಾಡಿಸ್ಕೊಳ್ತೀನಿ. ಇದರಿಂದ ತುಂಬ ನನಗೆ ಹೆಲ್ಪ್ ಆಗುತ್ತೆ. ಶೋಲ್ಡರ್ ಜಾರೋದಾಗ್ಲಿ ಬೇರೆ ಏನೂ ಪ್ರಾಬ್ಲಮ್ಸ್ ಬರಲ್ಲ. ನನಗೇನೋ ಅದು ಔಟ್ ಆಫ್ ಫ್ಯಾಷನ್ ಅಂತ ಅನ್ಕೊಳ್ಳಲ್ಲ. ಕೆಲವೊಂದು ಸಲ ಔಟ್ ಆಫ್ ಫ್ಯಾಷನ್ ಇದ್ದುದು ಟ್ರೆಂಡಿಂಗ್ ಆಗಿಬಿಡತ್ತೆ. ಹಾಗಾಗಿ ನನಗೆ ಔಟ್ ಆಫ್ ಫ್ಯಾಷನ್ ಅಂತ ಏನೂ ಅನ್ಸಲ್ಲ. ಓವರ್ ಆಲ್ ಇದು ತುಂಬ ಚೆನ್ನಾಗಿದೆ ಈ ಬ್ಲೌಸ್ ಡಿಸೈನ್ಸ್. ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. Next one navy blue. ಇದರ ಸ್ಯಾರಿ ಬಂದ್ಬಿಟ್ಟು ಈ ಥರ ಪಿಂಕ್ ಕಲರ್ ಇದೆ. ಇದು ಕಾಟನ್ ಸ್ಯಾರಿ. ಇದು ಕೂಡ ಅಷ್ಟೇ, ನಾನು ಡಿಸೈನ್ಸ್ ಹೇಳಿ ಮಾಡಿಸಿದ್ದು. ಇದು ಊರಲ್ಲೇ ಮಾಡಿಸಿದ್ದು. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಈ ಥರ. ಇದು ಪ್ಲೇನ್ ಬ್ಲೌಸ್ ಪೀಸ್ ಬಂದಿತ್ತು. ಈ ಥರ ಪ್ಲೇನ್ ಇಡೋದಕ್ಕಿಂತ ಒಂದು ಸ್ಯಾರಿದು ಕಲರ್ ಇಟ್ಬಿಟ್ಟು ಸ್ಟಿಚಿಂಗ್ ಮಾಡಿದರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಸ್ಯಾರಿ ಉಟ್ಕೊಂಡಾಗ್ಲೂ ಅಷ್ಟೇ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು. ಸ್ಯಾರಿ ಕೂಡ ಪ್ಲೇನ್ ಪಿಂಕ್. ಈ ಥರ ಪ್ಲೇನ್ ಬ್ಲೌಸ್ ಪೀಸ್ ಬಂತು ಅಂತಂದರೆ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿದರೆ ಬ್ಯಾಕ್ ತುಂಬ ಸ್ಟೈಲಿಶ್ ಆಗಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ತೀವಿ. ನೋಡಿ, ಈ ಥರ ಇದೆ back design. Next sleeve half sleeve ಇಟ್ಕೊಂಡಿರೋದು. ಆಮೇಲೆ ಇಲ್ಲಿ ಈ ಸಾರಿದು ಕಲರ್ ಇದೆಯಲ್ಲ ಪಿಂಕ್ ಕಲರ್, ಅದನ್ನು ಪೋನಿ ಬಟನನ್ನು ಇಟ್ಕೊಂಡಿದ್ದೀನಿ. 4 ಬಟನ್ ಇದ್ದು ಈ ಥರ ಇಟ್ಕೊಂಡ್ರೆ ಸ್ಲೀವ್ ಅಷ್ಟೇ ತುಂಬ ಸ್ಟೈಲಿಶ್ ಆಗಿ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇತ್ತು. ತುಂಬ ಚೆನ್ನಾಗಿದೆ. ಹ್ಯಾಂಗಿಂಗ್ ಅಂದರೆ ನೋಡಿ ಈ ಥರ ಒಂದು ಸ್ಯಾರಿದು ಪಿಂಕ್ ಕಲರ್, ಇನ್ನೊಂದು ಬ್ಲೌಸ್ ಪೀಸ್ದು ಬ್ಲೂ ಕಲರು. ಇದನ್ನು ಉಟ್ಕೊಂಡಾಗ್ಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರದ್ದು ಫೋಟೋ ಇದ್ರೆ ಪಕ್ಕದಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಈ ಥರ ಫ್ರಂಟಲ್ಲಿ ಹಾಫು ಈ ಥರ ವರ್ಕ್ ಮಾಡಿಸಿದ್ದೀನಿ. ಇದು ಅಷ್ಟೇ ಫ್ರಂಟಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಈ ಥರ ಪ್ಯಾಚ್ ವರ್ಕ್ ಡಿಸೈನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗಿತ್ತು, ತುಂಬ ಕಂಫರ್ಟೇಬಲ್ ಇತ್ತು. ನಂಗಂತೂ ಈ ಥರ ಪ್ಯಾಚ್ ವರ್ಕ್ ಡಿಸೈನು ತುಂಬ ಇಷ್ಟ ಆಗಿತ್ತು, ತುಂಬ ಇಷ್ಟ ಕೂಡ. ಓವರ್ ಆಲ್ ಈ ಡಿಸೈನ್ ಕೂಡ ನನಗೆ ತುಂಬ ಇಷ್ಟ ಆಗಿತ್ತು. ನಿಮಗೂ ಕೂಡ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಆಮೇಲೆ ಯಾವ್ಯಾವ ಬ್ಲೌಸ್ ಡಿಸೈನ್ಸ್ ನಿಮಗೂ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಇದು orange colour blouse design, boat neck with cups, ಸೈಡಲ್ಲಿ ಜಿಪ್ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಇದೆ ಬ್ಯಾಕ್ ಡಿಸೈನು. ಬ್ಯಾಕಲ್ಲಿ ಈ ಥರ ಡಿಸೈನ್ ಇಟ್ಕೊಂಡಿದ್ದೀನಿ, ಪೆಟಲ್ ಥರ ನೋಡಿ, 4 ಪೆಟಲ್ ಬಂದಿದೆ. ಅದೇ ಥರ ಸ್ಲೀವಲ್ಲಿ ಕೂಡ ಪೆಟಲ್ ಡಿಸೈನ್ ಮಾಡಿಸಿದ್ದೀನಿ. So half sleeve, boat neck, front ಕೂಡ ಬೋಟ್ ನೆಕ್ ವಿತ್ ಕಪ್ಸ್. ತುಂಬ ಚೆನ್ನಾಗಿದೆ. ನಾನು ಯಾವ ಥರ ಡಿಸೈನ್ ಬೇಕು ಅಂತ ಅಂದ್ಕೊಂಡಿದ್ದೆ ಅದೇ ಥರ ಡಿಸೈನ್ ರೆಡಿಯಾಗಿತ್ತು. Next one red colour blouse, sari ಕೂಡ ರೆಡ್ ಕಲರೇ. ಇದು ನಾನು ಊರಲ್ಲಿ ಸ್ಟಿಚ್ ಮಾಡಿಸಿದ್ದು. Simple blouse designs, but sleeve ಚೆನ್ನಾಗಿದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ನೋಡಿ, ಈ ಥರ ಬ್ಯಾಕಲ್ಲಿ ನಾರ್ಮಲ್ you cut ಕೊಟ್ಟು ಆಮೇಲೆ ಒಂದು ಡಿಸೈನ್ ಮಾಡಿದ್ದು, ಇಲ್ಲಿ ಲೇಸ್ ಅಟ್ಯಾಚ್ ಮಾಡಿದ್ದು. ಈ ಥರ ನಾರ್ಮಲ್ ಡಿಸೈನ್ ಇಟ್ಟು ಲೇಸ್ ಅಟ್ಯಾಚ್ ಮಾಡಿದರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಆಮೇಲೆ ಈ ಥರ ಒಂದು ಹ್ಯಾಂಗಿಂಗ್, ಇದು ಆಲ್ರೆಡಿ ರೆಡಿಮೇಡ್ ಬರುತ್ತಲ್ಲ ಆ ಥರ ಒಂದು ಹ್ಯಾಂಗಿಂಗಿಗೆ ಇಟ್ಕೊಂಡಿರೋದು. ನೆಕ್ಸ್ಟ್ ಸ್ಲೀವ್ ಬಂದ್ಬಿಟ್ಟು ಶಾರ್ಟ್ ಸ್ಲೀವಿಗೆ ಈ ಥರ ಕೋಲ್ಡ್ ಶೋಲ್ಡರು ಸ್ಲೀವ್ ಡಿಸೈನ್ ಇಟ್ಬಿಟ್ಟು ಆಮೇಲೆ ಲೇಸ್ ಅಟ್ಯಾಚ್ ಮಾಡಿದ್ದು. ಈ ಥರ ಲೇಸ್ ಅಟ್ಯಾಚ್ ಮಾಡಿದಾಗ, ಈ ಲೇಸ್ ಅಟ್ಯಾಚ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೂಡ. ನಾರ್ಮಲ್ ಆಗಿ ಯು ನೆಕ್ ಕೊಟ್ಟು ಕಟೋರಿ ಡಿಸೈನ್ ಇದು ಫ್ರಂಟ್. ಇದರದ್ದು ಕೂಡ ಫೋಟೋವನ್ನು ನಾನು ಪಕ್ಕದಲ್ಲಿ ಅಟ್ಯಾಚ್ ಮಾಡ್ತೀನಿ. ನೋಡಿ ಯಾವ ಥರ ನಿಮ್ದೇನಾದರೂ ಸಿಂಪಲ್ ಡಿಸೈನ್ ಬೇಕು ಅಂತಿದ್ರೆ ಈ ಥರ ಡಿಸೈನ್ ಮಾಡ್ಕೋಬೋದು. ನೆಕ್ಸ್ಟ್ ಬ್ಲೌಸ್ ಬಂದ್ಬಿಟ್ಟು ಇದು ಕಾಟನ್ ಸ್ಯಾರಿದು. ಇದು ನಾನು ಹೊರಗಡೆ ಇಲ್ಲಿ ಊರಲ್ಲೇ ಸ್ಟಿಚ್ ಮಾಡಿಸಿದ್ದು. ಈ ಥರ ಇದೆ ನೋಡಿ, ವಿ ಕಟ್, ಆ ಕಡೆ ಈ ಕಡೆ ಪೈಪಿಂಗ್ ಕೊಟ್ಟು ನೆಕ್ಸ್ಟ್ ಪೋನಿ ಬಟನ್ ಇಟ್ಕೊಂಡಿದ್ದು. ಆಮೇಲೆ ಸ್ಲೀವ್ ಕೂಡ ಅಷ್ಟೇ ನೋಡಿ, ಇಲ್ಲಿ ಸೆಮಿ ಸಣ್ಣದಾಗಿ ಪಫ್ ಕೊಟ್ಟಿರೋದು. ನೆಕ್ಸ್ಟ್ ಸ್ಲೀವ್ಸ್ ಡಿಸೈನ್ಸಲ್ಲಿ ಈ ಥರ ಎಂಡಲ್ಲಿ ಪೋನಿ ಬಟನ್ ಇಟ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಪೋನಿ ಡಿಸೈನ್ ಇದೆಯಲ್ಲ, ಸೊ ಮ್ಯಾಚ್ ಆಗಲಿ ಅಂತ ಇಲ್ಲಿ ಕೂಡ ಪೋನಿ ಡಿಸೈನ್ ಇಟ್ಕೊಂಡಿರೋದು. ಈ ಬ್ಲೌಸ್ಗೆ ಈ ಥರ ಡಿಸೈನಿಂಗ್ ಹ್ಯಾಂಗಿಂಗ್ ಕೂಡ ಮಾಡಿದ್ದಾರೆ. ಸೊ ಬ್ಯಾಕ್ ಸೈಡಿಂದ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ಟೈಲಿಶ್ ಆದಂತಹ ಹ್ಯಾಂಗಿಂಗ್ ಡಿಸೈನ್ ಮಾಡಿಕೊಂಡ್ರೆ ಓವರ್ ಆಲ್ ಬ್ಲೌಸ್ ನಾವು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಫ್ರಂಟಲ್ಲಿ ನಾರ್ಮಲ್ ಆಗಿ you cut ಕೊಟ್ಟಿರೋದು.
Next one blue colour blouse. ಇದರದ್ದು ಸ್ಯಾರಿ ಬಂದುಬಿಟ್ಟು ರೆಡ್ ಕಲರು. ಸೊ ಇದು ಪ್ಯಾಚ್ ವರ್ಕ್ ಡಿಸೈನ್ ಮಾಡಿಸಿದ್ದು. ಏನಕ್ಕಂದರೆ ಇದು ಬ್ಲೌಸ್ ಪೀಸ್ ಬಂದುಬಿಟ್ಟು ಪ್ಲೇನ್ ಇತ್ತು. ಸೊ ಪ್ಲೇನ್ ಬ್ಲೌಸ್ ಪೀಸ್ಗೆ ನಾನು ಆದಷ್ಟು ಪ್ಯಾಚ್ ವರ್ಕ್ ಡಿಸೈನ್ ಮಾಡಿಸ್ತೀನಿ. ಬ್ಲೌಸ್ ಡಿಸೈನ್ ಬಂದುಬಿಟ್ಟು ಬೂಟ್ ನೆಕ್ ವಿತ್ ಕಪ್ಸ್, ಆಮೇಲೆ ಸೈಡಲ್ಲಿ ನೋಡಿ ಈ ಥರ ಜಿಪ್ ಕೂಡ ಇಡ್ಸಿದ್ದೀನಿ. ಸೊ ಇದು ಬ್ಯಾಂಗ್ಳೂರಲ್ಲಿ ಸ್ಟಿಚ್ ಮಾಡಿಸಿದ್ದು. ನೋಡಿ ಈ ಥರ ಇದೆ ಫ್ರಂಟ್ ಬೋಟ್ ನೆಕ್, ಆಮೇಲೆ ಕಟೋರಿ ಕಟ್, ನೆಕ್ಸ್ಟ್ ಬ್ಯಾಕ್ ಈ ಥರ ಡಿಸೈನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಮ್ಯಾಚ್ ಆಗೋ ಥರ ನಾನು ಸ್ಲೀವ್ಸ್ ಕೂಡ ಹಾಫ್ ಸ್ಲೀವ್ ಇಟ್ಕೊಂಡಿದ್ದು. ನೆಕ್ಸ್ಟ್ ಸ್ಲೀವ್ ಡಿಸೈನ್ ಈ ಥರ ಇಡ್ಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓವರಾಲು ಸ್ಯಾರಿ ಕೂಡ ಅಷ್ಟೇ ತುಂಬ ಗ್ರ್ಯಾಂಡ್ ಆಗಿದೆ. ಈ ಸ್ಯಾರಿ ನಾನು ತಗೊಂಡಿದ್ದು ಬ್ಯಾಂಗ್ಳೂರಲ್ಲಿ ಸುದರ್ಶನ ಸಿಲ್ಕ್ ಅಂತ. ಸೊ ಸ್ಯಾರಿ ಕೂಡ ಅಷ್ಟೇ ಸಾಫ್ಟ್ ಆಗಿದೆ. ಬ್ಲೌಸ್ ಕೂಡ ಅಷ್ಟೇ ತುಂಬ ಸಾಫ್ಟ್ ಆಗಿದೆ. ತುಂಬ ಹಗುರ ಅನಿಸುತ್ತೆ ನಾವು ಸ್ಯಾರಿ ಕೂಡ ಉಟ್ಕೊಂಡಾಗಲೂ. ನನಗೆ one of the my favourite saree ಇದು. ತುಂಬ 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 ಇಷ್ಟ ಇದು. ಕಲರ್ ಕೂಡ ಅಷ್ಟೇ ತುಂಬ ಡಾರ್ಕ್ ಆಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ ಸ್ಯಾರಿ ಆಗಲಿ, ಸ್ಯಾರಿ ಕಲರ್ ಆಗಲಿ, ಬ್ಲೌಸ್ ಕಲರ್ ಆಗಲಿ. ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಇದು ಗ್ರೀನ್. ಗ್ರೀನಲ್ಲಿ ಇದರದ್ದು ಸ್ಯಾರಿ ಬಂದುಬಿಟ್ಟು ಗ್ರೇ ಕಲರು, ಅಂದರೆ ಸಿಮೆಂಟ್ ಕಲರ್ ಇರುತ್ತಲ್ಲ ಆ ಕಲರು. ಇದು ನಾನು ಊರಲ್ಲೇ ಸ್ಟಿಚ್ ಮಾಡಿಸಿದ್ದು. ಬ್ಯಾಕ್ ಡಿಸೈನ್ ಏನು ತುಂಬ ಗ್ರ್ಯಾಂಡ್ ಇಟ್ಕೊಂಡಿಲ್ಲ, ಈ ಥರ ನಾರ್ಮಲ್ ಆಗಿ ವಿ ಕಟ್ ಇಟ್ಟಿದ್ದು. ಬಟ್ ನನಗೆ ಸ್ಲೀವ್ಸ್ ತುಂಬ ಇಷ್ಟ ಆಗಿತ್ತು. ಸೊ ಸ್ಲೀವ್ ಡಿಸೈನ್ಗೋಸ್ಕರ ಇವಾಗ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಲೀವ್ ಬಂದುಬಿಟ್ಟು ಹಾಫ್ ಸ್ಲೀವು ನೋಡಿ, ಸ್ಲೀವ್ಸ್ನ ಎಂಡಿಗೆ ನೋಡಿ ಈ ಥರ ಡಿಸೈನ್ ಕೊಟ್ಟಿರೋದು. ಈ ಥರ ಸ್ಲೀವಲ್ಲಿ ಅಟ್ರಾಕ್ಟಿವ್ ಆಗಿ ಡಿಸೈನ್ ಮಾಡಿರೋದ್ರಿಂದ ಸ್ಲೀವ್ಸ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಹ್ಯಾಂಗಿಂಗ್ ಕೂಡ ನೋಡಿ ಈ ಥರ. ನಾನು ಮೊದಲೇ ಹೇಳಿದಾಗೆ ನಂದು ಆಲ್ಮೋಸ್ಟ್ ಬ್ಲೌಸಲ್ಲಿ ಈ ಥರ ಒಂದು ಹ್ಯಾಂಗಿಂಗ್ ಇಟ್ಟೇ ಇಡ್ತೀನಿ, ತುಂಬ ಕಂಫರ್ಟೇಬಲ್ ಆಗುತ್ತೆ. ಕಲರ್ ಕಾಂಬಿನೇಷನ್ ಸ್ಯಾರಿದು ಅಷ್ಟೇ ಸಿಮೆಂಟ್ ಕಲರ್, ಅಂದರೆ ಗ್ರೇ ಕಲರ್ಗೆ ಗ್ರೀನ್ ಕಾಂಬಿನೇಷನಲ್ಲಿ ಬ್ಲೌಸ್ ಬಂದಿರೋದು. ನೆಕ್ಸ್ಟ್ ಬಂದುಬಿಟ್ಟು ಆರೆಂಜಲ್ಲಿ ಸ್ವಲ್ಪ ಗೋಲ್ಡನ್ ಡಿಸೈನ್ ಇದೆ ನೋಡಿ ಈ ಥರ. ಇದಕ್ಕೆ ಯಾವುದೇ ಸಾರಿ ಇಲ್ಲ, ಇದು ಕಟ್ ಪೀಸಲ್ಲಿ ನಾನು ಡಿಸೈನ್ ಮಾಡಿ ಇಟ್ಕೊಳೋದು, ಅಂದರೆ ಅಲ್ಟರ್ನೇಟಿವ್ ಯಾವುದಾದ್ರೂ ಸಾರಿ ಉಟ್ಕೋಬೋದು ಅಂತ. ಈ ಬ್ಲೌಸ್ ಸ್ಟಿಚ್ ಮಾಡಿ ಆಲ್ಮೋಸ್ಟ್ 2 ವರ್ಷ ಏನೋ ಆಗ್ತಾ ಬಂತು, ಬಟ್ ಒಂದು ಸಲನೂ ನಾನು ಇದರದ್ದು ಬ್ಲೌಸು ಉಟ್ಕೊಂಡಿಲ್ಲ. ನೆಕ್ಸ್ಟ್ ನೋಡಬೇಕು, ಇದಕ್ಕೆ ಇದರದೇ ಆದ ಸಾರಿ ಇಲ್ಲ, ಸೊ ಅಲ್ಟರ್ನೇಟಿವ್ ಸಾರಿ ಯಾವುದಾದ್ರೂ ಮ್ಯಾಚ್ ಮಾಡಿ ಉಟ್ಕೋಬೇಕು. ಇದರದ್ದು ನೋಡಿ ಬ್ಯಾಕಲ್ಲಿ ಈ ಥರ ಡಿಸೈನು. ಇದು ನಾನು ಊರಲ್ಲಿ ಸ್ಟಿಚ್ ಮಾಡಿಸಿದ್ದು. ಸ್ಲೀವ್ ಅಷ್ಟೇ ನಾರ್ಮಲ್ ಹಾಫ್ ಸ್ಲೀವು, ಏನೂ ಡಿಸೈನ್ ಮಾಡಿಸಿಲ್ಲ, ಅಂದರೆ ಇದು ಕಟ್ ಪೀಸಿಂದಲ್ಲ, ಸೊ ಸುಮ್ಮನೆ ಗ್ರ್ಯಾಂಡ್ ಬೇಡ ಅಂತ ಸಿಂಪಲ್ ಆಗಿ ಸ್ಟಿಚ್ ಮಾಡಿಕೊಂಡೆ. ನೀವೇನಾದರೂ ಬೇಕಿದ್ರೆ ಈ ಥರದ್ದು ಡಿಸೈನ್ ಮಾಡಿ ಇಲ್ಲಿ ಮಿಡ್ಲಿಗೆ ಪರ್ಲ್ ಈ ಥರ ಏನಾದರೂ ಇಟ್ಕೋಬೋದು, ಆವಾಗ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಆಮೇಲೆ ಇದರದ್ದು ಹ್ಯಾಂಗಿಂಗ್ ಅಷ್ಟೇ ನೋಡಿ ಈ ಥರ.
ಆಮೇಲೆ ಈ ಬ್ಲೌಸಿಂದು front normal katori cut. Next blouse design ಇದು ಬ್ಲೂ ಕಲರ್ ಬ್ಲೌಸು, ಸ್ಯಾರಿ ಕೂಡ ಬ್ಲೂ ಕಲರಲ್ಲೇ ಇದೆ. ಇದು ಮಿಕ್ಸ್ಡ್ ಕಾಟನ್ ಮತ್ತು ಸಿಲ್ಕ್. ನೋಡಿ, ಈ ಥರ ಡಿಸೈನು, ಬ್ಯಾಕ್ ಡಿಸೈನು ಈ ಥರ ಇಡ್ಸಿದ್ದೀನಿ. ಈ ಥರ ಡಿಸೈನ್ ಇಟ್ಬಿಟ್ಟು ಮಿಡ್ಲಲ್ಲಿ ಒಂದು ಪೆಂಡೆಂಟ್ ಥರ ಹೆಮ್ಮಿಂಗ್ ಮಾಡಿರೋದು. ಇದು ಊರಲ್ಲೇ ಸ್ಟಿಚ್ ಮಾಡಿರುವಂಥದ್ದು. ಸ್ಲೀವ್ಸು ನಾರ್ಮಲ್ ಹಾಫ್ ಸ್ಲೀವು, ಮಿಡ್ಲಲ್ಲಿ ಒಂದು ಲೈಟಾಗಿ ಈ ಥರ ಪಫ್ ಇಡ್ಸಿದ್ದೀನಿ. ಸೊ ಆಮೇಲೆ ಇದಕ್ಕೆ ಬ್ಲೌಸಿಗೆ ನೋಡಿ ಈ ಥರ ಡಿಸೈನ್ ಕೊಟ್ಟು ಪೈಪಿಂಗ್ ಕೂಡ ಇಟ್ಟಿದ್ದಾರೆ. ಈ ಥರ ಪ್ಲೇನ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಇದಕ್ಕೆ ಪೈಪಿಂಗ್ ಆಗಲಿ ಇಲ್ಲ ಪ್ಯಾಚ್ ವರ್ಕ್ ಡಿಸೈನ್ ಇಟ್ಕೊಳ್ಳೋದು ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಬ್ಲೌಸು. ಆಮೇಲೆ ಬ್ಲೌಸ್ ಕೂಡ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಸುಮ್ಮನೆ ಡಿಸೈನ್ ಮಾಡೋದ್ರಿಂದ, ಈ ಥರ ಪ್ಯಾಚ್ ವರ್ಕ್ ಡಿಸೈನ್ ಇಲ್ಲ ಪೈಪಿಂಗ್ ಇಡ್ಸೋದ್ರಿಂದ ಅಟ್ರಾಕ್ಟಿವ್, ಗ್ರ್ಯಾಂಡ್, ಈ ಥರ ತುಂಬ ಲುಕ್ ಕೊಡುತ್ತೆ ಬ್ಲೌಸ್ ಅಂತ ಹೇಳ್ಬೋದು. ಈ ಥರ ಅಲ್ಟರ್ನೇಟಿವ್ ಕಲರ್, ಅಂದರೆ ಬ್ಲೌಸ್ ಪೀಸಿಂದ ಒಂದು ಕಲರ್, ಪೈಪಿಂಗಿಗೆ ಯಾವ ಕಲರ್ ಇಟ್ಟಿದ್ದೀವಿ ಅದೇ ಥರ ಹ್ಯಾಂಗಿಂಗ್ ಹಿಂಗೆಲ್ಲ ಇಟ್ಬಿಟ್ರೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಈ ಬ್ಲೌಸಿಂದು ಫ್ರಂಟ್ ಡಿಸೈನ್ ಅಷ್ಟೇ, you cut ಕೊಟ್ಟು ಕಟೋರಿ ಡಿಸೈನ್ ಮಾಡಿದ್ದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಕಲರು, ಇದು ಕಾಟನ್ ಸ್ಯಾರಿ. ಈ ಥರ ಡಿಸೈನ್ ಕೊಟ್ಟಿದ್ದು. ಬ್ಯಾಕ್ ಸೈಡ್ಗೆ ಪೋನಿ ಬಟನ್ ಇಟ್ಕೊಂಡು ಈ ಥರ ಡಿಸೈನ್ ಮಾಡಿ, ಈ ಬ್ಲೌಸ್ ಪೀಸಲ್ಲಿ ಸೈಡಲ್ಲಿ ಈ ಥರ ಪಟ್ಟಿ ಬರುತ್ತಲ್ಲ, ಅದನ್ನ ಕಟ್ ಮಾಡಿ ಇಲ್ಲಿ ನೋಡಿ ಈ ಥರ ಡಿಸೈನ್ ಕೊಟ್ಟಿರೋದು. ಸ್ಲೀವ್ ಬಂದ್ಬಿಟ್ಟು ಶಾರ್ಟ್ ಸ್ಲೀವ್, ಸಿಂಪಲ್, ಏನು ಡಿಸೈನ್ ಕೂಡ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಫ್ರಂಟಲ್ಲಿ ಬಂದ್ಬಿಟ್ಟು ಈ ಥರ ನಾರ್ಮಲ್ ಆಗಿ you cut ಕೊಟ್ಟು ಕಟೋರಿ ಕಟ್ ಕೊಟ್ಟಿರೋದು. ಇವತ್ತಿನ ವಿಡಿಯೋದ ಲಾಸ್ಟ್ ಬ್ಲೌಸ್ ಡಿಸೈನ್ ಇದು. ಇದರ ಸ್ಯಾರಿ ಬಂದ್ಬಿಟ್ಟು ಪಿಸ್ತಾ ಕಲರ್, ಬ್ಲೌಸ್ ಪೀಸ್ ಈ ಥರ ಬಂದಿತ್ತು. ಸೊ ಇದಕ್ಕೆ ನೋಡಿ ಈ ಥರದ್ದು ಡಿಸೈನ್ ಕೊಟ್ಟಿದ್ದು. ನೋಡಿ, you cut ಕೊಟ್ಟು ಮಿಡ್ಲಲ್ಲಿ ಒಂದು ಬೋ ಡಿಸೈನ್ ಕೊಟ್ಟಿದೆ, ಒಂಥರ ಫ್ಲವರ್ ಥರ. ಬ್ಯಾಕಲ್ಲಿ ಈ ಥರ ಡಿಸೈನು. ನೆಕ್ಸ್ಟ್ ಸ್ಲೀವ್ ಬಂದ್ಬಿಟ್ಟು ಹಾಫ್ ಸ್ಲೀವು. ಇಲ್ಲಿ ನೋಡಿ ಈ ಥರ ಒಂದು ಪ್ಲೀಟ್ಸ್ ಕೊಟ್ಟು ಈ ಥರ ಸ್ಟಿಚ್ ಮಾಡಿಸಿದ್ದು. ಈ ಬ್ಲೌಸಿನ ಫ್ರಂಟ್ ನಾರ್ಮಲ್ you ಮತ್ತು ಕಟೋರಿ ಕಟ್. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲೌಸ್ ಡಿಸೈನ್ಸ್ನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ನನ್ನಲ್ಲಿರುವಂತಹ ಕೆಲವೊಂದು ಬ್ಲೌಸ್ ಡಿಸೈನ್ಸ್ ಕೂಡ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆಯಿತು ಅಂತಂದರೆ, ಡಿಸೈನ್ಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ವ್ಯಾಲ್ಯೂಯಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಮೂಲಕ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.